ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇರಳದಲ್ಲಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಭೂಕುಸಿತದಿಂದಾಗಿ ಎರಡು ಗ್ರಾಮಗಳು ಸಂಪೂರ್ಣ ನಾಶವಾಗಿದೆ. ಇದರಿಂದ ಕಬಿನಿ ಜಲಾಶಯದ ನೀರಿನ ಮಟ್ಟ ಏರಿಕೆಯಾಗಿದೆ. ಕಬಿನಿ ಜಲಾಶಯದಿಂದ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಇದರಿಂದ ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಹೊಮ್ಮರಗಳ್ಳಿಯ ನಂಜನಗೂಡು, ಹುಲ್ಲಹಳ್ಳಿ ರಸ್ತೆಯ ಹೊಮ್ಮರಗಳ್ಳಿ ಸೇತುವೆ ಮುಳುಗಡೆಯಾಗಿದೆ. ಮುಳುಗಡೆಯಾದ ಸೇತುವೆಯನ್ನು ನೋಡಲು ಮುಗಿಬಿದ್ದ ಜನ. ಸೇತುವೆ ಮುಳುಗಡೆಯಾಗಿರುವುದರಿಂದ ದಿನನಿತ್ಯ ಅದೇ ಮಾರ್ಗದಲ್ಲಿ ಚಲಿಸುವ ಅಕ್ಕಪಕ್ಕದ ಗ್ರಾಮದ ಶಾಲಾ ಮಕ್ಕಳು, ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ನೂರಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಾರಿಗೆ ಸಂಚಾರ ಅಸ್ತವ್ಯಸ್ತಗೊಂಡಿದೆ.
ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಎತ್ತಿದ್ರು ಇಲ್ಲಿ ಪುಂಡಾಟಗಳು ಆಡ್ತಾ ಇದಾರೆ. ಇವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಇದು ಹೊಮ್ಮರಗಳ್ಳಿ ಸೇತುವೆ, ಎಚ್ ಡಿ ಕೋಟೆ ತಾಲೂಕು ಹೊಮ್ಮರಗಳ್ಳಿ ಸೇತುವೆ, ಹುಲ್ಲಳ್ಳಿ ಮಾರ್ಗ, ನಂಜನಗೂಡು ಮಾರ್ಗ ಹೋಗೋಂಥ ಸೇತುವೆ ಸಂಪೂರ್ಣ ಸಂಪರ್ಕ ಕಡಿತ ಆಗಿದೆ. ಸುಮಾರು ಸಾ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಸಂಪರ್ಕ ಕಡಿತ ಆಗಿದೆ, ಜಲಾವೃತ ಆಗಿದೆ.